ಡಿಜೆ ಹಳ್ಳಿ-ಕೆಜೆ ಹಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದವ್ರೇನು ಪಾಕಿಸ್ತಾನದ ಜೊತೆ ಸಂಪರ್ಕ ಇಟ್ಕೊಂಡಿದ್ದವರು ಅವರು?
ತಪ್ಪು ಅಂತ ನಾವು ಹೇಳಿದ್ದೀವಲ್ಲ, ಅದು ತಪ್ಪು ಅಂತ ನಾವು ಹೇಳಿದ್ದೀವಿ, ತಪ್ಪು ಅಂತ ನಾವು ಹೇಳಿ.
ಹಾಂ, ಅಲ್ಲೂ ಬಂದಿದ್ದ ಅದೇ ಘೋಷಣೆ ಅಲ್ವಾ?
ಹೇಗೆ DGಯಲ್ಲಿ KGಯಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿಂದನೆ ಮಾಡಿದವನನ್ನು ಅರೆಸ್ಟ್ ಬಂಧನ ಏನು ನಿಂದನೆ ಮಾಡಿದನು, ಅದಕ್ಕಿಂತ ದೊಡ್ಡ ತಪ್ಪು ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಕೊಟ್ಟವನು ಅಂತ ನಾವು ಹೇಳಿದ್ದೀವಿ. ನಾನೇ ಹೋಗಿದ್ದೆ, ವಕ್ಫ್ ಬೋರ್ಡ್ ಅಧ್ಯಕ್ಷನಾಗಿದ್ದಾಗ ಆ ಟೈಮಲ್ಲಿ ನಾನೇ ಅಲ್ಲೇ ಹೋಗಿದ್ದೆ. ಅಲ್ಲಿ ನಿರಂತರ ಮೀಟಿಂಗ್ ಮಾಡಿದ್ದೀವಿ ನಾವು. ನಾವು ಅದನ್ನು ಯಾರೂ ಅದನ್ನು ಸಮರ್ಥನೆ ಮಾಡೇ ಇಲ್ಲ. ಒಂದು ರೈಲ್ವೆ ಇದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬೆಂಕಿ ಕೊಡೋದು, ಯಾರಿಗಾದರೂ ಹೊಡೆಯೋದು, ಅದರ ಇಸ್ಲಾಮಿಗೂ ಅದಕ್ಕೂ ನಾನು ಮತ್ತೂ ಮತ್ತು ಹೇಳ್ತಾ ಇದ್ದೀನಿ ಅಜಿತ್ ಅವರೇ, ಇಸ್ಲಾಮಿಗೂ ಅವರಿಗೂ ಸಂಬಂಧನೇ ಇಲ್ಲ.
ಮತ್ತೆ ಇಸ್ಲಾಮನ್ನು ಸರ್, ಸಂಬಂಧ ಇದೆಯೋ ಇಲ್ಲ ಕಟ್ಕೊಂಡು ನಮಗೇನೂ ಆಗಬೇಕಾಗಿಲ್ಲ. ನಾನು ಹೇಳ್ತಾ ಇರೋದು ಅದು ನಾವು ಸುರಕ್ಷಿತರಾಗಿರುವ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಅವರನ್ನು ಕಟ್ಕೊಂಡು ನಾವೇನು ಮಾಡಬೇಕು ಅಜಿತ್? ಅವನನ್ನು, ಆ ಹುಚ್ಚನನ್ನು ಕಟ್ಕೊಂಡು ನಾವೇನು ಮಾಡ್ಬೇಕು ಹೇಳಿ?
ಯಾಕೆ ಅಂದರೆ, ಅಲ್ಲ, ಒಂದು ನಿಮಿಷ, ಯಾಕೆ ಅಂದರೆ ಆತ ನೀವು ಫಾಲೋ ಮಾಡುವ ಧರ್ಮದ ಹೆಸರಿನಲ್ಲಿ ನಾನು ಇದನ್ನು ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ.
ನಾವೇನು ಮಾಡಬೇಕು
ಹಂಗಿದ್ದ ಮೇಲೆ ಧಾರ್ಮಿಕ ಮುಖಂಡರು ಅನ್ನಿಸಿಕೊಂಡಂಥವ್ರು ನಿಮ್ಮ ಜವಾಬ್ದಾರಿ ಇಲ್ಲವಾ?
ಅಂದರೆ ಗಾಂಧೀಜಿಯನ್ನು ಗೋಡ್ಸೆ ಕೊಂದಿರೋದು ಧರ್ಮವನ್ನು ಫಾಲೋ ಮಾಡಿ ಕೊಂದಿರೋದಾ
ನಿಮ್ಮ ಜವಾಬ್ದಾರಿ ಇಲ್ಲ. ಗೋಡ್ಸೆ ಆಯ್ತು, ಒಂದು ನಿಮಿಷ, ಅಲ್ಲಲ್ಲ, ಒಂದು ನಿಮಿಷ. ನಾ ಆ ಗೋಡ್ಸೆ ಯಾವತ್ತಾರು ಹೇಳಿದ್ನಾ?
ಯಾರು?
ಗೋಡ್ಸೆ ಯಾವತ್ತಾರು ಹೇಳಿದ್ನಾ? ನಾನು ಭಗವದ್ಗೀತೆಯ ಇಂಥ ಅಧ್ಯಾಯದ ಈ ಶ್ಲೋಕದ ಮಾತನ್ನು ಕೇಳಿಕೊಂಡು ಗಾಂಧೀಜಿಯವರ ಕೊಲೆ ಮಾಡಿದೆ ಅಂತ?
ಇತ್ತೀಚಿನ ಕೆಲವರ ಭಾಷಣಗಳು ಆಯ್ತಾಯ್ತು.
ಅಲ್ಲ, ಒಂದು ನಿಮಿಷ. ಭಗವದ್ಗೀತೆಯ ಇಂಥ ಅಧ್ಯಾಯದ ಈ ಶ್ಲೋಕ ನನಗೆ ಗಾಂಧಿ ಕೊಲೆಗೆ ಪ್ರೇರಣೆ ಅಂತ ಗೋಡ್ಸೆ ಯಾವತ್ತಾರು ಹೇಳೋದು ನೋಡಿದ್ರಾ?
ಅವನು ಹೇಳೋಕೆನೆ ಆಗಲ್ಲ, ಭಗವದ್ಗೀತೆಯಲ್ಲಿ ಅಂಥದ್ದಿಲ್ಲ.
ಹಾಂ, ಅಲ್ಲ, ಒಂದು ನಿಮಿಷ.
ನಾವು ಹೇಳೋದು ಕೇಳಿ. ಈ ಇತ್ತೀಚಿನ
ಪನ್ಸಾರೆ ಕೊಲೆ ಆಯಿತು, ಕಲಬುರಗಿ ಕೊಲೆ ಆಯಿತು, ಗೌರಿ ಲಂಕೇಶ್ ಕೊಲೆ ಆಯಿತು. ಹಂತಕರು ಯಾರಾದರೂ ಈ ಧರ್ಮಗ್ರಂಥದ ಈ ಅಧ್ಯಾಯದ ಈ ಶ್ಲೋಕ ನನಗೆ ಈ ಕೃತ್ಯ ಮಾಡುವುದಕ್ಕೆ ಪ್ರೇರಣೆ ಅಂತ ಹೇಳಿದ್ದನ್ನು ಕೇಳಿದ್ರ ನೀವು?
ಎಷ್ಟೋ ಹೇಳಿಕೆಗಳು ಇತ್ತೀಚೆಗೆ ಬಂದಿದೆ.
ಯಾವ ಹೇಳಿಕೆ?
ಹಲವು ನಾಯಕರ ಹೇಳಿಕೆ ಅಲ್ಲ, ಹಲವು ಹೇಳಿಕೆಗಳು ಅದರ ಬಗ್ಗೆ ನಾನು ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡಲ್ಲ.
ಉದಾಹರಣೆ ಕೊಡ್ರಿ, ಉದಾಹರಣೆ ಕೊಡಿ. ಆಯಿತು, ಒಂದೇ ನಿಮಿಷ. For the sake of argument ಒಪ್ಕೊಳ್ತೀನಪ್ಪ ನಾನು. ಮೊಹಮ್ಮದ್ ಪೈಗಂಬರ್ಗೆ ಅಪಮಾನ ಮಾಡಿದವರಿಗೆ ಕೊಲೆ ಮಾಡುವುದೇ ಶಿಕ್ಷೆ ಅನ್ನೋದನ್ನು ಫಾರ್ the
ಇಲ್ಲ, ಹೇಳಿಲ್ಲ, ನಾವು ಹೇಳಿಲ್ಲ.
ಅಲ್ರಿ, for the sake of argument ಒಪ್ಕೊಂಡ್ರು ಕೂಡ ಈ ದೆಹಲಿ ಬ್ಲಾಸ್ಟಲ್ಲಿ 15 ಜನ ಸತ್ತೋದ್ರಲ್ಲ, ಯಾವ ಪೈಗಂಬರಿಗೆ ಅಪಮಾನ ಮಾಡಿದ್ರು ಅವರು?
ಹಾಂ,
ಅವ್ರಿಗೆ ಏನು ಗೊತ್ತಿತ್ತು? ಏನು ಮಾಡಿದ್ರು ಅವರು?
ಅಲ್ಲ,
ಅಮಾಯಕರ ಕಗ್ಗೊಲೆಯ ಬಗ್ಗೆ ಕೇಳ್ತಾ ಇದ್ದೀನಿ ನಾನು.
ಅಲ್ಲಿ 4 ಮಂದಿ ಮುಸಲ್ಮಾನರು ಇದ್ದರು ಮೃತ ಆದವರಿಗೆ.
ಅಮಾಯಕರ ಕಗ್ಗೊಲೆ, ಬಾಂಬಿಗೆ ಗೊತ್ತಾಗೋದಿಲ್ಲ ಹಿಂದೂ ಯಾರು ಮುಸ್ಲಿಂ ಯಾರು ಅಂತ.
ಅಲ್ಲ, ಒಂದು ನಿಮಿಷ ಹೇಳಿ. ಅವನ ನಾನು ಹೇಳೋದು ಕೇಳಿ, ಅದಕ್ಕೆ ನಾನು ಹೇಳೋದು ಹಿಂದೂ ಇಲ್ಲಿ ಧರ್ಮವನ್ನು ತರಬೇಡಿ ಅಂತ ಅದಕ್ಕೆ ಹೇಳಿ.
ಉಮರ್ ನಬಿಗೆ ಗೊತ್ತಾಗುತ್ತದು, ಬಾಂಬಿಗೆ ಗೊತ್ತಾಗೋದಿಲ್ಲ ಹಿಂದೂ ಯಾರು ಮುಸ್ಲಿಂ ಯಾರು ಅಂತ.
ಅವನು ಭಯೋತ್ಪಾದಕ ಅಂತ ಹೇಳಿಬೇಡಿ, ಅವನು ಉಗ್ರವಾದಿ ಅಂತ ಹೇಳಿ, ಸೂಕ್ತವಾದಂಥ ಶಿಕ್ಷೆ ಸಿಗಲಿ ಅವನಿಗೆ. ಅದನ್ನು ಬಿಟ್ಟು ಅವನ ಧರ್ಮವನ್ನು ನೋಡಿ ಆ ಧರ್ಮವನ್ನು ಅಳೆದು ತೂಗುವಂಥ ಅಗತ್ಯ ಏನಿದೆ? ಎಷ್ಟೋ ಬಾಂಬ್ ಬ್ಲಾಸ್ಟ್ಗಳಾಗಿದೆ ಭಾರತದಲ್ಲಿ, ಅಲ್ಲಿ ಎಲ್ಲೂ ಧರ್ಮದ ವಿಚಾರಣೆ ಬರಲ್ಲ, ಅಲ್ಲಿ ಅವನ ಸಂಘಟನೆ ವಿಚಾರಣೆ ಬರಲ್ಲ.
ಶಫಿ ಸಾದಿ ಅವರೇ,